ನಮ್ಮ ಹೊಸಕೋಟೆ ಲೊಕೇಶನ್ನಲ್ಲಿ ಯಾವುದಪ್ಪ ಹೋಟೆಲು, ತಿಂದು ತಿಂದು ಬೋರ್ ಆಗಿದೆಯಲ್ಲ, ಹೊಸದು ಯಾವುದಾದ್ರೂ ನೋಡೋಣ ಅಂತ ಏನಾದರೂ ನೋಡ್ತಾ ಇದ್ರೆ ಸೊ ಬನ್ನಿ, ಒಂದು ಬ್ಯೂಟಿಫುಲ್ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿಮ್ಮನ್ನು. ಹಾಯ್ ಹಲೋ ಅಭಿಮಾನಿ ದೇವ್ರುಗಳೇ, ನಮಸ್ಕಾರ. ಭಾಳ ದಿನಗಳ ನಂತರ ಒಂದು ಬ್ಯೂಟಿಫುಲ್ ಒಂದು ಹೊಸದಾಗಿ ಓಪನ್ ಆಗಿರ್ತಕ್ಕಂಥ ಕೆ ಸಿ ಬಿ ಹೋಟೆಲ್. ಫ್ರಂಟಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಸೂಪರಾಗಿ ಎಂಟ್ರಿ ಕೊಟ್ವಿ. ಆ್ಯಂಬಿಯನ್ಸ್ ಅಂತೂ ಸಕ್ಕದಾಗಿ ಸೆಟ್ ಮಾಡಿದ್ದಾರೆ, ಸೂಪರ್ ಆಗಿದೆ ನೋಡೋಕ್ಕೆ. ಅಲ್ಲಲ್ಲೇ ವರ್ಡಿಂಗ್ಸ್ಗಳು ಹಾಕಿದ್ದಾರೆ, ಎಂಜಾಯ್ ಎವ್ರಿ ಮೂಮೆಂಟ್ ಅಂತ ಹೇಳಿ. ಬಿಲ್ಲಿಂಗ್ ಕೌಂಟ್ರ್ ಹತ್ರ ಹೋಗಿ ಮೆನುನ ನೋಡಿಕೊಂಡು ಆರ್ಡ್ರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫ್ಯಾಮಿಲಿ ಜೊತೆಯಲ್ಲಿ ಹೋಗಿದ್ವಿ, ನಮ್ಮ ಫ್ರೆಂಡ್ ಜೊತೆಯಲ್ಲಿ. ಅಂಗ್ರಿ ಕ್ಯಾ ನೋಡಿ ನೋಡ್ತಾ ಇರ್ಬೋದು, ಅಲ್ಲಲ್ಲೇ ಒಂದು ವರ್ಡಿಂಗ್ಸ್ ಹಾಕಿ ಸಕ್ಕದಾಗಿ ಹಾಕಿದ್ದಾರೆ. ತುಂಬ ನೀಟಾಗಿದೆ, ಹೊಸದು ಒಳ್ಳೆ ಕಾನ್ಸೆಪ್ಟಲ್ಲಿ ಮಾಡಿದ್ದಾರೆ. ತುಂಬ ವಿಶಾಲವಾದ ಪ್ಲೇಸ್ ಇದೆ. ಸ್ಟೆಪ್ಸ್ ಹತ್ಕೊಂಡು ಹೋದರೆ ಫಸ್ಟ್ ಫ್ಲೋರಲ್ಲಿ ಮತ್ತು ಅಲ್ಲಿ ಸಿಟ್ಟಿಂಗ್ ಕೂಡ ಇದೆ. ಎಷ್ಟು ಜನ ಬಂದ್ರೂ ಆರಾಮಾಗಿ ಕೂತ್ಕೊಂಡು ಸಕ್ಕದಾಗಿ ಒಳ್ಳೆಯ ಒಂದು ಫುಡ್ನ ಬ್ಯಾಟಿಂಗ್ ಮಾಡ್ಬೋದು. ಇಲ್ಲಿ ಸರ್ವಿಸ್ ಒಂಥರ ವಿಶೇಷವಾಗಿದೆ. ಒಂದು ನಂಬರ್ ಸ್ಟ್ಯಾಂಡ್ ಕೊಡ್ತಾರೆ, ಆರ್ಡ್ರ್ ಮಾಡಿ ಆ ಸ್ಟ್ಯಾಂಡನ್ನು ಟೇಬಲ್ ಹತ್ರ ತೊಗೊಂಡೋಗ್ಬೇಕು. ಬಿಲ್ಲಿಂಗ್ ಪ್ರಕಾರ ಬಂದು ಫುಡ್ನ ಸರ್ವಿಸ್ ಕೊಡ್ತಾರೆ. ಸೊ ಇನ್ನೊಂದು ವಿಶೇಷತೆ ಏನಂದರೆ, ವಾಟರ್ ಬಾಟ್ಲಲ್ಲಿ ಒಂದು ಪುದೀನ ಸೊಪ್ಪನ್ನು ಹಾಕಿರ್ತಾರೆ, ಪುದೀನ ಒಂದು ದಂಟನ್ನು. ಸಖತ್ ಹೆಲ್ದಿ ಕಾನ್ಷಿಯಸ್ ಅದು, ಸೂಪರ್ ಟೇಸ್ಟ್ ಆಗಿರುತ್ತೆ ನೀರು ಕುಡಿಯೋಕ್ಕೂ ಕೂಡ. ಎಲ್ಲ ವುಡೆನ್ ಟೇಬಲ್ಸ್ ಆ್ಯಂಡ್ ಚೇರ್ಸು ತುಂಬ ಕಂಫರ್ಟಾಗಿ ಇತ್ತು. ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ನಾವು ಫುಡ್ ಆರ್ಡ್ರ್ ಮಾಡಿದ್ದು ಬಂತು. ಮೊದಲಿಗೆ ಆಲೂ ಸಮೋಸ ಆರ್ಡ್ರ್ ಮಾಡಿದ್ದು ಬಂತು. ಸೊ ಮಗಳಿಗೆ ಫೇವ್ರೇಟ್ ಅದು. ಅದ್ರ ಜೊತೆಯಲ್ಲಿ ಮಕ್ಕಳಿಗೆ ಸಿಕ್ಕಾಪಟ್ಟೆ ಫೇವ್ರೇಟ್ ಅಂದರೆ ಐಸ್ ಕ್ರೀಮ್. ಐಸ್ ಕ್ರೀಮ್ ಕೂಡ ಆರ್ಡ್ರ್ ಮಾಡಿದ್ವಿ. ಐಸ್ ಕ್ರೀಮ್ನ ಒಂದು ಮಣ್ಣಿನ ಬೌಲಲ್ಲಿ ಕೊಡ್ತಾರೆ. ಮಡಕೆ ಪಾತ್ರೆಗಳು ಬರ್ತಾಯಿತ್ತಲ್ಲ ಮುಂಚೆ, ಆ ಥರ ಮಣ್ಣಿನ ಒಂದು ಬೌಲ್ ಇದೆ. ತುಂಬಾ ಸಕ್ಕತ್ತಾಗಿ ಟೇಸ್ಟಾಗಿತ್ತು, ಟೇಸ್ಟ್ ಮಾಡಿದೆ. ಈಗ ನಮ್ಮದು ಫೇವ್ರೆಟ್ ಚೀಸ್ ಮಸಾಲ ಪುಡಿ ದೋಸೆ, ಹಂಡ್ರೆಡ್ ರುಪೀಸ್ ಕಾಸ್ಟ್ ಇದು. ಹೇಗಿರುತ್ತೆ ಅಂತೇಳಿ ಟೇಸ್ಟ್ ಮಾಡೋಣ. ನಮ್ಮ ಫ್ರೆಂಡ್ ಅವರು ಸಖತ್ತು ಬ್ಯಾಟಿಂಗ್ ಜೋಶಲ್ಲಿ ಮಾಡ್ತಾಯಿದ್ದಾರೆ. ವೈಫು ಕೂಡ ಅವರು ಪುಡಿ ದೋಸೆನ, ಚೀಸು ಪುಡಿ ದೋಸೆನ ತೊಗೊಂಡಿದ್ದಾರೆ. ಮಗ ಅಂತೂ ಪ್ಲೈನ್ ದೋಸೆ ಫೇವ್ರೇಟ್ ಅವನಿಗೆ, ಎಲ್ಲೋದ್ರೂ ಪ್ಲೈನ್ ದೋಸೆ ಅಂತಾನೆ. ಹೌದು ಹೌದು ಅಂತ ಇದ್ದಾನೆ ನೋಡಿ. ಸೊ ಈಗ ಟೇಸ್ಟ್ ನೋಡೋಣ.
ಆಲೂಗಡ್ಡೆ ಅಂತೂ ಫುಲ್ಲು ಸಖತ್ ಕ್ವಾಂಟಿಟಿ ಹಾಕಿದ್ರು ಒಳಗಡೆ. ಎರಡು ಥರ ಚಟ್ನಿ, ಒಂದು ಸಾಂಬಾರು, ಮಸ್ತಾಗೈತೆ. ವಾವ್, ಒಂಥರ ಡಿಫ್ರೆಂಟಾಗಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ, ಅಂದರೆ ತಿಂತಾಯಿದ್ರೆ ಮಸ್ತಾಗಿ ತಿಂತಾನೇ ಇರ್ಬೇಕು ಅನಿಸುತ್ತೆ. ಸಾಂಬಾರು ಸ್ವಲ್ಪ ಹುಳಿ, ಚಟ್ನಿ, ಆಲೂಗಡ್ಡೆ, ಕೆಂಪು ಚಟ್ನಿ ನೆಂಚ್ಕೊಂಡು ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ. Maharashtra and North Indian favourite vada pav ವೈಫ್ಗೆ ಸಖತ್ ಇಷ್ಟ ಅವ್ರಿಗೆ. ಸೊ ಆರ್ಡ್ರ್ ಮಾಡಿದ್ದು, ಟೇಸ್ಟ್ ಮಾಡ್ತಾಯಿದ್ದಾರೆ. ಹಾಗೆ ನಾನು ಪೂರಿ ತೊಗೊಂಡೆ, ಅದು ಕೂಡ ಚೆನ್ನಾಗಿತ್ತು. ಚಟ್ನಿ ಅಂತೂ ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸ್ತಾಯಿತ್ತು, ಸಖತ್ ಟೇಸ್ಟ್ಫುಲ್ಲಾಗಿತ್ತು. ಪೂರಿ ಕೂಡ ನಾಲ್ಕು ಪೂರಿ ಕೊಡ್ತಾರೆ, one thirty rupees. Pricing wise ಮಾಮೂಲಿ ಹೋಟೆಲ್ಸ್ಗೆ ಕಂಪೇರ್ ಮಾಡಿದ್ರೆ ಒಂಚೂರು ಜಾಸ್ತಿ ಅನಿಸುತ್ತೆ. ಬಟ್ ಆದರೆ ಆ ಟೇಸ್ಟ್ಗೆ, ಆ ಕ್ವಾಲಿಟಿಗೆ, ಆ ಕ್ವಾಂಟಿಟಿಗೆ ಕೊಡಲೇಬೇಕು ಅನಿಸುತ್ತೆ. ಸೂಪರ್ ಟೇಸ್ಟ್ ಮಾತ್ರ. ನೀವು ಬಂದು ವಿಸಿಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಂದಿರೋ ಮಕ್ಕಳಿಗೆ ಬೋರಿಂಗ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಪಕ್ಕದಲ್ಲೇ ಒಂದು ಚಿಕ್ಕದಾಗಿ ಪ್ಲೇಯಿಂಗ್ ಏರಿಯಾ ಮಾಡಿದ್ದಾರೆ. ಎರಡು ಉಯ್ಯಾಲೆ, ಒಂದು ಜಾರುಬಂಡಿ, ಪುಟ್ಟ ಪುಟ್ಟದ್ದು ಕಿಡ್ಸ್ಗೋಸ್ಕರ, ಎಂಟರ್ಟೈನ್ಮೆಂಟ್ಗೋಸ್ಕರ. ಆ್ಯಂಡ್ ಬಾಲ್ಗಳೆಲ್ಲ ಹಾಕಿ ಸಕ್ಕತ್ತಾಗಿ ಸೆಟ್ ಮಾಡಿದ್ದಾರೆ. ಮಕ್ಳಿಗಂತೂ ಬೋರಿಂಗೇ ಆಗಲ್ಲ. ತುಂಬ ತೀಟೆ ಮಾಡೋ ಮಕ್ಕಳು, ಅಳೋ ಮಕ್ಕಳು, ಹಠ ಮಾಡೋ ಮಕ್ಕಳಿದ್ರೆ ಇಲ್ಲಿ ಕರ್ಕೊಂಬಂದು ಬಿಟ್ಟು ಅವರು ಕೂಡ ಖುಷಿಯಾಗಿ ಬ್ಯಾಟಿಂಗ್ ಮಾಡಿಕೊಂಡು ಒಂದು ಒಳ್ಳೆ ಫುಲ್ಫಿಲ್ ಆಗಿ ತಿಂದ್ಕೊಂಡು ಹೋಗ್ಬೋದು. ತುಂಬ ಇಷ್ಟ ಆಯಿತು ಈ ಕಾನ್ಸೆಪ್ಟು. ನನ್ನ ಮಕ್ಕಳಂತೂ ಫುಲ್ ಜಂಪಿಂಗ್ ಜಪಾಂಗ ಎಂಜಾಯ್ ಮಾಡಿಕೊಂಡು ಆಡ್ಕೊಂಡು ಸಕ್ಕತ್ತಾಗಿ ಖುಷಿ ಖುಷಿಯಾಗಿ ನೋಡಿ ನೋಡಿ ಇಬ್ಬರೂ ಮಹಾನ್ ಪ್ರಳಯಾಂತಕರು. <laughs> ಓವರಾಲ್ ಆ್ಯಂಬಿಯನ್ಸ್ ನೋಡಿ ಸಕ್ಕತ್ತಾಗಿದೆ, ವಿಶಾಲವಾದ ಪ್ಲೇಸು. ನೀವು ಬಂದು ವಿಸಿಟ್ ಮಾಡಿ. ಇದರ ಲೊಕೇಶನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನಲ್ನ ಮೂಲ ಉದ್ದೇಶ ಯೂಟ್ಯೂಬ್ ಚಾನಲಿಂದ ಬರ್ತಕ್ಕಂಥ ಅಮೌಂಟನ್ನು ಕಡುಬಡವರಿಗೆ, ನಿರಾಶ್ರಿತರಿಗೆ, ವೃದ್ಧಾಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ನೀಡಲಾಗುತ್ತೆ. ಇದಕ್ಕೆ ಸ್ಫೂರ್ತಿ ನಮ್ಮ ಅಪ್ಪು ಬಾಸ್ ಅವರು. ಹೆಚ್ಚು ಹೆಚ್ಚು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವರ್ಷದಲ್ಲಿ ಶಿವಣ್ಣವ್ರನ್ನ ಭೇಟಿ ಮಾಡಿ ನಮ್ಮ ಚಾನಲ್ನ ಉದ್ದೇಶ ಮತ್ತು ಇದಕ್ಕೆ ಅಪ್ಪು ಬಾಸ್ ಅವರು ಸ್ಫೂರ್ತಿ ಅಂತ ತಿಳಿಸಿ ಈ ಮುಂದಿನ ದಿನಗಳಲ್ಲಿ ಅವರಿಂದ ನಮಗೂ ಕೂಡ ಸ್ವಲ್ಪ ಸಪೋರ್ಟ್ ಬೇಕಂತ ಹೇಳಿ ಕೇಳೋಣ ಅಂದ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರದಿಂದ ಹೆಚ್ಚು ಹೆಚ್ಚು ವ್ಯೂಸ್ ಆಗಲಿ. ಇಷ್ಟು ದಿನದ ಪ್ರಯತ್ನಗಳು ಪ್ರಯತ್ನಗಳಾಗಿ ಉಳಿದಿದೆ. ಇದಕ್ಕೆ ಒಂದು ಮುಂದಿನ ದಿನಗಳಲ್ಲಿ ಫಲ ಸಿಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೀವು ಕೂಡ ಬೆಸ್ಟ್ ವಿಶಸ್ ಮಾಡಿದ್ದೀರಾ. ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನು ನೋಡಿ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತಾ, ನಾನು ಪಾರ್ಟ್ ಟೈಮಾಗಿ ಈ ಯೂಟ್ಯೂಬ್ ವ್ಲಾಗ್ ವೀಡಿಯೋಸನ್ನು ಮಾಡ್ತಾಯಿದ್ದೀನಿ. ಹೋಟೆಲ್ಸು, ರೆಸ್ಟೋರೆಂಟ್ಸು, ರೆಸಾರ್ಟ್ಗಳ ಬಗ್ಗೆ ರಿವ್ಯೂ ಮಾಡೋದು, ಬ್ಲಾಗ್ ಮಾಡೋದು. Thank you so much video ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಮತ್ತೊಮ್ಮೆ ಹೇಳಕ್ಕೆ ಕೇಳ್ಕೊಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ MODERN KANNADIGA.